ಅತ್ತಿಗೆಮ್ಮ,
ಅವಿನಾಶ್, ಏನು ಇದು?
ಸಾರಿ ಅಣ್ಣ. ಅಣ್ಣ, ಇವಳು ರೂಪ ಅಂತ. ಪರಸ್ಪರ ಇಬ್ಬರು ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದಿರುವೆ. ನಿಮ್ಮನೆ ಹೇಳದೆ ಕೇಳದೆ ಮದುವೆ ಮಾಡಿಕೊಂಡು ಬಂದಿರುವೆ. ಸಾರಿ ಅಣ್ಣ. ರೂಪ, ಅಣ್ಣ ಅತ್ತಿಗೆರ ಕಾಲಿಗೆ ನಮಸ್ಕರಿಸು.
ನಿಲ್ ಅವಿನಾಶ್, ಹೀಗೇಕೆ ಮಾಡ್ಬಿಟ್ಟೆ? ನಿನ್ನ ಎಷ್ಟೊಂದು ಪ್ರೀತಿಯಿಂದ ಬೆಳೆಸಿದ್ದಾರೆ ನಿಮ್ಮಣ್ಣ. ಅವರ ಪ್ರೀತಿ ವಿಶ್ವಾಸಕ್ಕೆ ನೀ ಕೊಡುವ ಕಾಣಿಕೆ ಇದೇನಾ? ನಿನಗೆ ಬೇಕಾದವಳನ್ನ ಕರೆದುಕೊಂಡು ಮನೆಗೆ ಬಂದ್ರೆ ನಾವು ಒಪ್ಪಿ ಬಿಡ್ಬೇಕಾ? ನೀನ್ ಮಾಡಿದ್ ಸರಿನಾ?
ಅತ್ತಿಗೆ, ನಾನೇನು ಬೇಕಂತ ಮಾಡಲಿಲ್ಲ ಅತ್ತಿಗಮ್ಮ. ಪ್ರಸಂಗ ಹಂಗ ಬಂದಿತ್ತು. ಇವಳನ್ನು ಮದುವೆ ಮಾಡಿಕೊಂಡು ಬಂದಿರುವ ಅತ್ತಿಗಮ್ಮ, ಮದುವೆ ಮಾಡಿಕೊಂಡು ಬಂದಿರುವೆ.
ಏನಪ್ಪಾ ಇದು ನಿನ್ನ ಮಾತು? ನೀನು ನನ್ನ ಮೈದುನ ಅವಿನಾಶನ ಅಲ್ಲಾವಿ? ದೇವರಿಂದ ನಿಮ್ಮಣ್ಣ ನಿನ್ನ ಬಗ್ಗೆ ಎಷ್ಟೊಂದು ಕನಸುಗಳನ್ನ ಕಟ್ಟಿದ್ರು. ಒಂದು ಒಳ್ಳೆಯ ಮರ್ಯಾದಸ್ಥ ಮನೆತನದ ಹುಡುಗಿಯನ್ನ ತಂದು ನಿನ್ನ ಮದುವೆ ಮಾಡಬೇಕು ಅನ್ಕೊಂಡಿದ್ರು.
ಅಂದರೆ ಇವಳು ಮಾನವಂತರ ಮನೆತನದ ಅಲ್ಲಂತ ನಿಮ್ಮ ಮಾತಿನ ಅರ್ಥನ?
ನಾನ್ ಹೇಳಿದ್ದು ನಿನ್ನ ಮರ್ಯಾದೆಯ ಬಗ್ಗೆ, ಅವಳ ಮರ್ಯಾದೆಯ ಬಗ್ಗೆ ಅಲ್ಲ, ನಿನ್ನ ಮೇಲಿನ ವಿಶ್ವಾಸದ ಬಗ್ಗೆ. ಹಾ, ಇರ್ಲಿ ಬಿಡಪ್ಪ, ಈಗ ನೀನು ತುಂಬಾ ದೊಡ್ಡವನಾಗ್ಬಿಟ್ಟಿದ್ದೀಯ. ಇದುವರೆಗೂ ಒಂದು ಮಾತು ಕೂಡ ಎದುರಾಡದ ನೀನು ಇವಳನ್ನು ಕರೆದುಕೊಂಡು ಮನೆಗೆ ಬಂದಾಕ್ಷಣ ತುಂಬಾ ಧೈರ್ಯ ಬಂತ ಹೇಗೆ?
ಅಂದರೆ ನಾನು ಇನ್ನೂ ಚಿಕ್ಕವನಾಗಿದ್ದು ಹೇಳಿ ತರ ನಿಮಗೆ ಅಂಜುತ್ತಿರಬೇಕೇನು?
ನಮ್ಮನ್ನ ಹಂಚಿಕೊಂಡಿರು ಅಂತ ನಾನು ಹೇಳ್ತಿಲ್ಲಪ್ಪ, ದೊಡ್ಡವರ ಬಗ್ಗೆ ಗೌರವ ಇರಲಿ ಅಂತ ಹೇಳಿದೆ ಅಷ್ಟೇ.
ನಾನೇನು ಇಲ್ಲಿ ಯಾರಿಗೂ ಅಗೌರವ ತೋರಿಸುತ್ತಿರಲಿಲ್ಲ. ನೋಡುವತ್ತಿಗೆ ಇವಳನ್ನು ಮನಸಾರೆ ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದಿರುವೆ. ಈ ಮನೆಯಲ್ಲಿ ನಿಮಗೆ ಎಷ್ಟು ಹಕ್ಕಿದೆಯೋ ಇವಳಿಗೆ ಕೂಡ ಅಷ್ಟೇ ಹಕ್ಕು ಇದೆ. ಅಷ್ಟಕ್ಕೂ ನನ್ನ ಒಡ ಹುಟ್ಟಿದ ಅಣ್ಣನೇ ಸುಮ್ಮನೆ ನಿಂತಿರುವಾಗ ನೀವೇಕೋ ಇಷ್ಟು ಹಕ್ಕು ಚಲಾಯಿಸುತ್ತೀರಿ?
ಕರೆಕ್ಟ್ ತಮ್ಮ, ಕರೆಕ್ಟ್ ಆಗಿ ಮಾತಾಡ್ತಿದ್ದೀಯಾ. ಹೋಗ್ಲಿ, ನನ್ನ ತಮ್ಮ ತುಂಬಾ ಬುದ್ಧಿವಂತ ಕಡೆ. ಯಾಕಂದ್ರೆ ಅಣ್ಣನಿಗೆ ನಾನು ಎಲ್ಲಿ ಹೆಚ್ಚಿನ ಕೆಲಸ ಕೊಡ್ಲಿ ಅಂತ ತಿಳಿದು ತನಗೆ ಇಷ್ಟವಾದ ಹುಡುಗಿನ ಮದುವೆ ಆಗಿ ಕರ್ಕೊಂಡು ಬಂದಿದ್ದಾನೆ. ನಾವೀಗ ಮಾತು ಮುಂದುವರಿಸಬಾರ್ದು, ಅವರಿಬ್ಬರಿಗೂ ಆಶೀರ್ವಾದ ಮಾಡಬೇಕಷ್ಟೇ.
ತಮ್ಮ, ಒಳ್ಳೆ ಕೆಲಸನ ಮಾಡಿವಿ. ನಿಮ್ಮ ಅತ್ತಿಗೆಗೆ ನಿನ್ನ ಮೇಲೆ ಅಪಾರವಾದ ಪ್ರೀತಿ, ಅದಕ್ಕಾಗಿ ನಿನ್ನ ಮೇಲೆ ಹಾಕಿ ಚಲಾಯಿಸಿ ಮಾತಾಡ್ತಾ ಇದ್ದಾಳೆ ಕಣೋ. ನಿನ್ನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳ ಹಾಕಬೇಕನ್ನುವ ಅವಳ ಆಸೆ ಈಡೇರ್ಲಿಲ್ಲ ಅಂತ ಕೋಪಿಸಿಕೊಂಡಿದ್ದಾಳ ಅಷ್ಟೇ.
ಅಣ್ಣ, ನನ್ನ ದುಡುಕಿನಿಂದ ನಿಮ್ಮ ಇಬ್ಬರಿಗೆ ಮನಸ್ಸಿಗೆ ತುಂಬಾ ನೋವಾಗಿದೆ ಅಣ್ಣ. ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ, ಕ್ಷಮಿಸು. ನಿಮ್ಮನ್ನು ಮುಂಚಿತವಾಗಿ ಒಂದು ಮಾತು ಕೇಳಿ ನಿರ್ಧಾರ ತೆಗೆದುಕೊಳ್ಳಬೇಕಾಗಿತ್ತು, ಆದರೆ ಅದಕ್ಕೆ ಸಮಯ ಅವಕಾಶವೇ ಸಿಗಲಿಲ್ಲ. ನೀವು ನನ್ನ ಪ್ರೀತಿಯನ್ನು ಒಪ್ಪೇ ಒಪ್ಪುತ್ರೆ ಎನ್ನುವ ಈ ಸುಹಾಸದ ಮೇಲೆ ಇವಳನ್ನು ಮದುವೆ ಮಾಡಿಕೊಂಡು ಬಂದಿರುವೆ ಅಣ್ಣ. ಸಾರಿ ಅಣ್ಣ, ಸಾರಿ. ಅತ್ತಿಗಮ್ಮ, ಕ್ಷಮಿಸಿ ಬಿಡುವಮ್ಮ. ನಿನ್ನ ಕಾಲಿಗೆ ಬೀಳ್ತೀನಮ್ಮ, ನಿನ್ನ ಕಾಲಿ
ಇರ್ಲಿ ಬಿಡಪ್ಪ, ಇರ್ಲಿ. ನೋಡಪ್ಪ ಅವಿ, ನಿಮ್ಮ ಅಣ್ಣನೇ ಒಪ್ಪಿದ ಮೇಲೆ ನನ್ನದೇನು ಋಣಾನುಬಂಧ, ಪತಿ ಪತ್ನಿ ಸ್ವಭಾವ. ಮೊದಲು ದೇವರಿಗೆ ನಮಸ್ಕರಿಸು.
ನೋಡತ್ತಿಗಮ್ಮ, ನನ್ನ ಪಾಲಿಗೆ ಅತ್ತಿಗಮ್ಮನೇ ದೇವರು. ನೀವೇ ನಮಗೆ ಆಶೀರ್ವಾದ ಮಾಡಬೇಕು. ರೂಪಾ, ಬಾ, ಆಶೀರ್ವಾದ ತೆಗೆದುಕೊಳ್ಳೋಣ.
ratna, ಏ ratna, ratna,
ಅಲ್ರಿ ಇವ್ರ ಇವ್ರು ಯಾರು? ಇವ್ರು ನಮ್ಮ ಮನೆಗೆ ಬಂದಾರಲ್ಲ. ಅಲ್ರಿ, ಅವ್ರು ನೋಡಕ್ ದಂತದ ಗೊಂಬೆ ಆಗ್ಯಾರ ನೋಡ್ರಿ. ಯಾರು ಇವ್ರು ಇವ್ರು?
ಇವರು ಅವಿನಾಶನ ಹೆಂಡತಿ, ಅಂದ್ರೆ ನೀನು ಚಿಕ್ಕಮ್ಮವರು.
ಹಾ
ಹೋಗು, ಒಳಗಡೆ ಹೋಗಿ ಅಕ್ಷತೆ ತೆಗೆದುಕೊಂಡು ಬಾ.
ಅಪ್ಪಾರ, ಅಲ್ಲ, ಒಂದ್ ಸ್ವಲ್ಪ ತಡ್ಕೊಳಕ್ ಆಗ್ಲಿಲ್ಲ ನಿಮ್ಗೆ. ಅರ್ಜೆಂಟ್ ಹೋಗಿ ಮದ್ವೆ ಆಗಿ ಬಂದ ಬಿಡೋದ. ಅಲ್ಲ, ವಯಸ್ಸರ ವಯಸ್ಸಾಗೈತ ನಿಮ್ ಮದ್ವೆ ಆಗೋದು? ಏನ್ರಿ ಅಪ್ಪಾರ ನೀವು, ಬಿಡ್ರಿ.
ಸಾಕು ಮಾಡು ನಿನ್ನ ಮಾತು, ನಿನ್ನ ಪುರಾಣ ಆಮೇಲೆ ಹೇಳು. ಮೊದಲು ಅತ್ತಿಗೆ ಹೇಳಿದ ಕೆಲಸವನ್ನು ಮುಗಿಸು. ಹೋಗು, ಒಳಗಡೆ ಹೋಗಿ ಅಕ್ಷರ ತೆಗೆದುಕೊಂಡು ಬಾ.
ಹಾ, ಇದೊಂದು ಬಿಟ್ರಿ ಏನೂ ಗೊತ್ತಿಲ್ಲ, ನಗೋದಿಲ್ಲ ನಗಸೋದಿಲ್ಲ, ಸೆಡ್ಕರ್ ಸಿದ್ದಪ್ಪ. ಹೇ.
ಅವನೇ ಸೆಪ್ಪರ ಅಂತೂ ಭಾಳ ಜಿಪುಂಡ್ರ ಅಂತ ಈಗೂ ತೋರಿಸ್ಬಿಟ್ರಿ ನೋಡ್ರಿ ನೀವು. ಮೊದ್ಲ ಜಿಪುಂಡ್ರ ಅಂತಂದ್ರ ಈಗೂ ಜಿಪುಂಡ್ತನ ತೋರಿಸಿದ್ರಿ. ಅವನು ನಾಲ್ಕು ಮಂದಿನ ಕರೆಸ್ಕೊಂಡ ಅಡ್ಗೆ ಹಾಕಿಸಿ ಅವನು ಊರು ತುಂಬ ಊಟ ಹಾಕಿಸಿ ಮದ್ವೆ ಆಗ್ತಾರಂತ ನಾನ್ ತಿಳ್ಕೊಂಡ್ರ ಈ ಜಿಪುಂಡ್ತನ ಮದ್ವೆ ಆಗಿ ಬಂದಿರಲ್ಲ, ಇದೇನ್ ಸರಿ ಕಾಣಂಗಿಲ್ಲ ಬಿಡ್ರಿ ನಿಮ್ಗೆ.
ತಲೆಯೆಲ್ಲ ಮಾತಾಡೋದನ್ನು ಬಿಟ್ಟು ಒಳಗೆ ಹೋಗಿ ಸಿಹಿ ಅಡಿಗೆ ಮಾಡು. ತಡಿ ತಡಿ.
ಅವರ ಹೋಗ್ತೇನ್ರಿ, ಆದ್ರೆ ನನ್ಗ ಹೋಗೋಕ್ಕಿಂತ ಮುಂಚೆ ಮತ್ತ ಹಾಡ ಹಾಡ್ಬೇಕಂತ ಆಸೆ. ಎಲ್ರು ಸೇರಿ ಹಾಡೋಣ್ರ? ಅವಿನಾಶ್ ಅಪ್ಪರ್ ನಾಗ್ರಿ ಒಂದ್ ಸ್ವಲ್ಪ ನಾಗ್ರಿ ಕಾಣಿಸೋ ನಿಮ್ದು ಹಲ್ಲ.